Chikkamagaluru ಜಿಲ್ಲಾ ದೇವಾಂಗ ಸಂಘದ ವತಿಯಿಂದ ಖ್ಯಾತ ಆದ್ಯ ವಚನಕಾರರಾದ ಶ್ರೀ ದೇವರ ದಾಸಿಮಯ್ಯನವರ 1045ನೇ ಅದ್ದೂರಿ ಜಯಂತ್ಯೋತ್ಸವ ಕಾರ್ಯಕ್ರಮವು ತರೀಕೆರೆ ತಾಲೂಕಿನ ಶಿವನಿ ಗ್ರಾಮದಲ್ಲಿ ಶ್ರೀ ದೇವರ ದಾಸಿಮಯ್ಯನವರ ಭಾವಚಿತ್ರದೊಂದಿಗೆ ವಿವಿಧ ಕಲಾತಂಡ ಮೆರವಣಿಗೆ ಮೂಲಕ ವೈಭವದಿಂದ ಜರುಗಿತು. ಕಾರ್ಯಕ್ರಮದಲ್ಲಿ ತರೀಕೆರೆ ಶಾಸಕರಾದ ಜಿಎಚ್ ಶ್ರೀನಿವಾಸ್ ಮಾತನಾಡಿ, ದೇವಾಂಗ ಸಮುದಾಯಕ್ಕೆ ನಮ್ಮ ಸರ್ಕಾರ ನೇಕಾರರಿಗೆ ವಿವಿಧ ಯೋಜನೆಗಳನ್ನು ಜಾರಿಗೊಳಿಸಿದ್ದು, ಪ್ರಸ್ತುತ ದಿನಗಳಲ್ಲಿ ಸಮುದಾಯದವರು ಆರ್ಥಿಕವಾಗಿ ಸಾಮಾಜಿಕವಾಗಿ ಮುನ್ನಡೆದುಕೊಳ್ಳಬೇಕು ಅಂತ ತಿಳಿಸಿದರು.
ದೇವಾಂಗ ಜನಾಂಗ ಕೆಲವೊಂದು ಸಹಕಾರವನ್ನ ನಮ್ಮ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾಗ, ಉಪಮುಖ್ಯಮಂತ್ರಿ ಆಗಿದ್ದಾಗ ಒಂದೆರಡು ಮಾತು ಹೇಳಲೇಬೇಕಾಗ್ತದೆ. ಮುಂಚೆ ವಿದ್ಯುತ್ ಏನು ಪವರ್ ಲೂಮ್ಗೆ 4 ರೂಪಾಯಿ 25 ಪೈಸೆ ಪರ್ ಯೂನಿಟ್ ಇತ್ತು. ಅವರು ಉಪಮುಖ್ಯಮಂತ್ರಿಗಳಾದಾಗ 1 ರೂಪಾಯಿ 25 ಪೈಸೆಯನ್ನ ಅದನ್ನ ಕಡಿತಗೊಳಿಸಿದ್ರು. ನಂತರ ಅವರು ಮುಖ್ಯಮಂತ್ರಿ ಆದಾಗ 10 HP ತನಕ ಉಚಿತವಾಗಿ ಈಗ ಉಚಿತವಾಗಿ ಕೊಟ್ಟಿದ್ದಾರೆ. ಈಗಿನ ಒಂದು ಇದರಲ್ಲಿ 20 HPಗೆ 1 ರೂಪಾಯಿ 25 ಪೈಸೆ ಮಾಡಿದ್ರೆ 1 ರೂಪಾಯಿ 25 ಪೈಸೆ ಮಾಡಿ ಒಂದು ಯೂನಿಟ್ಗೆ ಉಚಿತವಾಗಿ. ಮುಂಚೆ 1 ರೂಪಾಯಿ 25 ಪೈಸೆ ಮಾಡಿ ಈಗ ಉಚಿತವಾಗಿ ನೇಯ್ಗೆಗಾರರಿಗೆ ಅನುಕೂಲ ಆಗಬೇಕು ಅನ್ನೋ ಉದ್ದೇಶದಿಂದ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈಗ ಉಚಿತ ಮಾಡಿದ್ದಾರೆ. 10 HP ಅದೇ 20 HP 10 HP ಮೇಲಾದ್ರೆ 1 ರೂಪಾಯಿ 25 ಪೈಸೆ, 4 ರೂಪಾಯಿ 25 ಪೈಸೆ ಪರ್ ಯೂನಿಟ್ ಇದ್ದ ಅಲ್ಲೇ ಪ್ರತಿಯೊಬ್ಬರಿಗೂ ಕೂಡ ಸಾವಿರಾರು ರೂಪಾಯಿ ಒಂದು ತಿಂಗಳ ಉಳಿತಕ್ಕಂಥ ಒಂದು ಕೆಲಸ ಆಗಿದೆ ಅನ್ನೋ ಮಾತನ್ನು ಹೇಳ್ತಾ, ಈ ಒಂದು ಕರ್ನಾಟಕ ಏನು ವಿವಿಂಗ್ ನಿಗಮ ಇರೋದಲ್ಲ, ಅದಕ್ಕೆ ಸ್ಥಾಪನೆ ಮಾಡಿದ 2007 KHDC ಅಂತ ಹೇಳ್ಬಿಟ್ಟು ಅದನ್ನ ಹ್ಯಾಂಡ್ಲೂಮ್ ಕಾರ್ಪೊರೇಷನ್ ನಿಗಮ ಮಾಡಿದ್ದು ಸಿದ್ದರಾಮಯ್ಯನವರು 2017ರಲ್ಲಿ. ಬರೀ ನಿಗಮ ಮಾಡಿ ಕೈ ಬಿಡಲಿಲ್ಲ, ಇಡೀ ರಾಜ್ಯದ ಎಲ್ಲ ಸಮವಸ್ತ್ರವನ್ನ ಕೋಟ್ಯಾಂತರ ರೂಪಾಯಿ ಆದ ಸಮವಸ್ತ್ರವನ್ನ ಅಲ್ಲೇ ಮಾಡಬೇಕು ಅನ್ನತಕ್ಕಂಥ ಆದೇಶವನ್ನ ಹೊರಡಿಸಿ ಅದಕ್ಕೆ ಸುಮಾರು ಪುನಶ್ಚೇತನ ಮಾಡಲಿಕ್ಕೆ 77 ಕೋಟಿ ಹಣವನ್ನ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅದಕ್ಕೆ ಕೊಟ್ಟು ಅದನ್ನ ಪುನಶ್ಚೇತನ ಮಾಡಿರ್ತಕ್ಕಂಥದ್ದು ನಿಮ್ಗೆಲ್ಲ ಗೊತ್ತಿರತಕ್ಕಂಥ ವಿಚಾರ. ಈ ಒಂದು ಮುಂದೆ ರಮೇಶ್ ಅವರು ಅಧ್ಯಕ್ಷರಾಗಿದ್ದಾಗ ರಾಜ್ಯ ಮಟ್ಟದ ದೇವರ ದಾಸಿಮಯ್ಯ ಕಾರ್ಯಕ್ರಮವನ್ನ ರಾಜ್ಯ ಮಟ್ಟದಲ್ಲಿ ತರೀಕೆರೆಯಲ್ಲಿ ಮಾಡಿದ್ರು. ಅವತ್ತು ನಮ್ಮ ಮುಖ್ಯಮಂತ್ರಿ, ಮಾಜಿ ಉಪ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಅವತ್ತು ಬರ್ಲಿಕ್ಕೆ ಹೇಳಿದ್ರು. ನಾನು ತುಂಬಾ ಅವತ್ತು ನಾನು ಮಾಜಿ ಅವತ್ತು ನಾನು MLA ಆಗಿರಲಿಲ್ಲ, ಆದ್ರೂ ತುಂಬಾ ಒತ್ತಡ ಮಾಡಿ ಅವ್ರನ್ನ ತರೀಕೆರೆ ಕರ್ಕೊಂಡ್ಬಂದು ಅವತ್ತು ಬೆಳಿಗ್ಗೆಯಿಂದ ಮಧ್ಯಾಹ್ನ ತನಕ ಭಾಗವಹಿಸಿ ಕಾರ್ಯಕ್ರಮ ಮುಗಿಸ್ಕೊಂಡು ಹೋಗಿದ್ರು. ಒಟ್ಟಾರೆ ನಮ್ಮ ಸರ್ಕಾರಕ್ಕೆ ಮತ್ತೆ ನಮಗೆ ಹಿಂದುಳಿದವರ ಬಗ್ಗೆ, ವಿಶೇಷವಾಗಿ ದೇವಾಂಗರ ಬಗ್ಗೆ ಹೆಚ್ಚಿನ ಕಾಳಜಿ ಇದೆ. ಅವ್ರು ಎಲ್ಲೆಲ್ಲಿದ್ರೆ ಅಲ್ಲಿ ಹೆಚ್ಚಿನ ಅಭಿವೃದ್ಧಿಗಳನ್ನ ನಾವು ಮಾಡ್ತಾ ಬಂದಿದ್ದೇವೆ. ಈ ಊರಲ್ಲೂ ಕೂಡ ದೇವಸ್ಥಾನ ಶೀತಲವಾಗಿತ್ತು, ಅದಕ್ಕೆ ಪೂರ್ಣವಾಗಿ ಅದಕ್ಕೆ ಸ್ಟ್ರೆಸ್ ಹಾಕಿಸಿ ಮೇಲೆ ಶೀಟ್ಸ್ ಹಾಕಿಸಿ ಮಾಡಿ ಇನ್ನೂ ಅನೇಕ ಕೆಲಸಗಳನ್ನ ಮಾಡಿಕೊಟ್ಟಿದ್ದೀವಿ ಅಂತ ಮಾತುಗಳನ್ನು ಹೇಳ್ತಾ ನಿಮ್ಮೆಲ್ಲರ ಆಶೀರ್ವಾದ ಆರೈಕೆ ನಮ್ಮಗಳ ಮೇಲೆ ಇರಬೇಕು ಅನ್ನೋ ಮಾತುಗಳನ್ನ ಕೇಳ್ತಾ ಉದ್ಘಾಟನೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ವಂದಿಸಿ ನಾನು ಮಾತನ್ನು ಮುಗಿಸಿದ್ದೀನಿ. ಧನ್ಯವಾದ, ನಮಸ್ಕಾರ.
ಸಮಸ್ತ ದೇವಾಂಗ ಕುಲಬಾಂಧವರನ್ನ ಉದ್ದೇಶಿಸಿ ಮಾತನಾಡಿದ ಜಿಲ್ಲಾ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರುಗಳು ಸಮಾಜದ ಏಳಿಗೆಗೆ ಇನ್ನಷ್ಟು ಶ್ರಮಿಸಬೇಕಾಗಿದೆ. ಸರ್ಕಾರದ ವಿವಿಧ ಯೋಜನೆಗಳು ಸಮುದಾಯದವರಿಗೆ ಮುಂದಿನ ದಿನಗಳಲ್ಲಿ ದಕ್ಕುವಂತಾಗಲಿ ಅಂತ ತಿಳಿಸಿದರು.
ಇಡೀ ಜಗತ್ತಿನ ಮಾನವರ ಮಾನವನ್ನು ಮುಚ್ಚುವಂತ ಕಾಯಕವನ್ನು ಮಾಡಿದಂತ ನಮ್ಮ ಸಮಾಜದ ಬಗ್ಗೆ ನಮಗೆ ಹೆಮ್ಮೆ ಇದೆ. ಆ ನೇಕಾರಿಕೆ ವೃತ್ತಿಯಲ್ಲಿರುವಂಥ ಒಂದು ವಚನವನ್ನ ಅದಕ್ಕಾಗಿ ಹೇಳಿದ್ದು. ಈ ದಿನ ಚಿಕ್ಕಮಗಳೂರು ಜಿಲ್ಲಾ ಮಟ್ಟದ ಆದ್ಯ ವಚನಕಾರ ದೇವರ ದಾಸಿಮಯ್ಯನವರ 1045ನೇ ಒಂದು ಜಯಂತಿ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಶ್ರೀ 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 ಈಶ್ವರಾನಂದ ಮಹಾಸ್ವಾಮಿಗಳು ವಹಿಸಿದ್ದಾರೆ. ದಿವ್ಯ ಸಾನ್ನಿಧ್ಯವನ್ನು ಶಿವಾನಂದ ಮಹಾಸ್ವಾಮಿಗಳು ವಹಿಸಿದ್ದಾರೆ. ಅಧ್ಯಕ್ಷತೆಯನ್ನ ಈ ಶಿವನಿ ಗ್ರಾಮದ ಬನಶಂಕರಿ ದೇವಸ್ಥಾನದ ಮುಖ್ಯಸ್ಥರಾದಂಥ ಚಂದ್ರಶೇಖರಪ್ಪನವರು ಹಾಗೂ ಜ್ಯೋತಿ ಬೆಳಸುವ ಮೂಲಕ ಕಾರ್ಯಕ್ರಮ ಉದ್ಘಾಟನೆಯನ್ನ ತರೀಕೆರೆ ಕ್ಷೇತ್ರದ ಶಾಸಕರ ಸನ್ಮಾನ್ಯ ಜೆ ಶ್ರೀನಿವಾಸ್ ಅವರು ನೆರವೇರಿಸಲಿದ್ದಾರೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ನಮ್ಮ ರಾಜ್ಯ ಮಟ್ಟದ ನಮ್ಮ ಸಮಾಜದ ನಾಯಕರಾದಂಥ ಶ್ರೀ MD Lakshminarayana sir ಅವರೇ, ರವೀಂದ್ರ ಕಲಬುರ್ಗಿ ಅವರೇ.
ಕರ್ನಾಟಕ ರಾಜ್ಯದಲ್ಲಿ ದೇವಾಂಗ ಸಮಾಜ 6,30,691 ಸಂಖ್ಯೆ. ಈಗಾಗಲೇ ನಾನು ಎಲ್ಲರಿಗೂ ಕೂಡ ವಾಟ್ಸಪ್ನಲ್ಲಿ ಕಳಿಸ್ಕೊಟ್ಟಿದ್ದೀನಿ. ಏನು ನೇಕಾರ ಒಕ್ಕೂಟದಲ್ಲಿರ್ತಕ್ಕಂಥ ವಾಟ್ಸಪ್ಗಳಿದೆ, ದೇವಾಂಗ ಸಮಾಜದ ವಾಟ್ಸಪ್ಗಳಿದೆ, ಎಲ್ಲರಿಗೂ ಕಳಿಸ್ಕೊಟ್ಟಿದ್ದೀನಿ. ನಾವು 26ನೇ ಸ್ಥಾನದಲ್ಲಿದ್ದೇವೆ. 6,30,691 ಸಂಖ್ಯೆ ಕರ್ನಾಟಕದಲ್ಲಿ ದೇವಾಂಗ ಸಮಾಜ ಇದೆ ಅಂತ ಹೇಳಿ ಅಂತ ಹೇಳಿದ್ದಾರೆ. ನಾನು ಹಿಂದೆ ಅಧ್ಯಕ್ಷನಾದ ದೇವಾಂಗ ಸಮಾಜದ ಅಧ್ಯಕ್ಷನಾಗಿದ್ದಾಗ, ನೇಕಾರ ಒಕ್ಕೂಟದ ಅಧ್ಯಕ್ಷನಾಗಿದ್ದಾಗ ನಾವೊಂದು ಕರೆ ಕೊಟ್ವಿ. ಕರ್ನಾಟಕದಲ್ಲಿ ದೇವಾಂಗ ಸಮಾಜ 24ರಿಂದ 25 ಲಕ್ಷ ಇದೆ, ನೇಕಾರ ಸಮಾಜ 60 ಲಕ್ಷ ದಾಟಿದ್ದೀವಿ ಅಂತ ಹೇಳಿ ಅಂತ ನಾವೊಂದು ಕರೆ ಕೊಟ್ವಿ. ಇಡೀ ರಾಜ್ಯಾದ್ಯಂತ ಎಲ್ಲ ಪರಮ ಪೂಜ್ಯರು ಸೇರಿ, ಅಲ್ವಾ ಶ್ರೀನಿವಾಸ್ ಶೇಖರಣ್ಣ, ನಾವು ಕರೆ ಕೊಟ್ಟಿವಿ. ಏನ್ ರವಿ? ಆದ್ರೆ ಇವತ್ತು ನೋಡಿದ್ರೆ ನಾವು 26ನೇ ಸ್ಥಾನದಲ್ಲಿದ್ದೀವಿ. ನಾನು ಮೊದಲು ಹೇಳ್ತಾ ಇದ್ದೆ, ನಾನು ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ನಲ್ಲಿ ಶಾಸಕನಾಗಿ ವಿಧಾನ ಪರಿಷತ್ನಲ್ಲಿ ಪ್ರಶ್ನೆ ಮಾಡಿದ ಸಂದರ್ಭದಲ್ಲಿ ಅವಾಗ 28ನೇ ಸ್ಥಾನದಲ್ಲಿದ್ದೀವಿ, 2 ಸ್ಥಾನ ಮಾತ್ರ ಕಡಿಮೆ ಆಗಿದೆ ಅಂತೇಳಿ. ಆದರೆ ನಾನು ಪ್ರವಾಸ ಮಾಡಿದಂಥ ಸಂದರ್ಭದಲ್ಲಿ ದೇವಾಂಗ ಸಮಾಜ ಮತ್ತು ನೇಕಾರ ಸಮಾಜ ಇಡೀ ರಾಜ್ಯಾದ್ಯಂತ 50ರಿಂದ 60 ಲಕ್ಷ ಸಂಖ್ಯೆ ಇದೆ ಅಂತಕ್ಕಂಥ ವಾತಾವರಣವನ್ನು ನಾವು ಸೃಷ್ಟಿ ಮಾಡಿದ್ವಿ. ಆದರೆ ಇವತ್ತೇನಾಗಿದೆ, ಎಲ್ಲರೂ ಕೂಡ ದೂರವಾಣಿನಲ್ಲಿ ಮಾತನಾಡ್ತಾ ಇದ್ದಾರೆ, ನಮ್ಮ ಸಮಾಜ ಕೈ ಬಿಟ್ಟಿದ್ದಾರೆ, ನೇಕಾರ ಸಮಾಜದ ಯಾವುದೇ ಒಂದು ಸಮುದಾಯದ ಹೆಸರಿಲ್ಲ, ಇದಕ್ಕೋಸ್ಕರ ಏನ್ ಮಾಡಬೇಕು ಅಂತ ಹೇಳಿ ಅಂತ. ಆದ್ರೆ ನಾನು ಅಧಿಕೃತ ಅನೌನ್ಸ್ ಆಗಿರ್ತಕ್ಕಂಥ ಒಂದು ದಾಖಲೆಯನ್ನು ನಾನು ತರಿಸ್ಕೊಂಡೆ, ಈಗ ತಾನೆ ತರಿಸ್ಕೊಂಡು ಎಲ್ಲರಿಗೂ ಕೂಡ ನಿಮಗೆಲ್ಲ ವಾಟ್ಸಪ್ ಮಾಡಿದ್ದೇನೆ, ದಯವಿಟ್ಟು ನೋಡಿ.
ಹಾಗೂ ನಮ್ಮ ಸಮಾಜವನ್ನು ಗುರುತಿಸಿ ನಮಗೆ ಪ್ರೋತ್ಸಾಹ ನೀಡಿ ಒಂದು ಓದಿದ ವಿದ್ಯಾರ್ಥಿಗಳಲ್ಲಾಗಿರ್ಬೋದು, ರಾಜಕೀಯದಾಗಿರ್ಬೋದು, ಆರ್ಥಿಕವಾಗಿರ್ಬೋದು, ಶೈಕ್ಷಣಿಕದಲ್ಲಾಗಿರ್ಬೋದು, ಎಲ್ಲ ರಂಗದಲ್ಲೂ ಫಸ್ಟ್ ನಾವು ಬಲಪಡಿಸ್ಕೋಬೇಕು, ನಮ್ಮ ಜನಾಂಗವನ್ನು ಒಗ್ಗೂಡಿಸ್ಬೇಕು.
ಸಮರ್ಪಣೆ ಮಾಡಬೇಕು ಅಂತ ವಿನಂತಿ.
Suddi 18 ಸದಾ ನಿಮ್ಮೊಂದಿಗೆ.